ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಫ್ರೈಡೇ, ಎಲ್ರಿಗೂ ಹ್ಯಾಪಿ ಹ್ಯಾಪಿ ಫ್ರೈಡೇ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ನಿಮಗೆ ಗೃಹಲಕ್ಷ್ಮಿ ಮತ್ತು ಗೌರ್ಮೆಂಟ್ ಮನೆಗಳ ಬಗ್ಗೆ ನಾನು ತಿಳಿಸ್ಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ಒಂದು ಶುಕ್ರವಾರ ಇವತ್ತು ಒಳ್ಳೆ ಸುದ್ದಿ ನಿಮಗೆಲ್ಲ ಕೊಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I heartly request, humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಹೊಸದಾಗಿ ಬಂದು ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಯಾರ್ಯಾರು ನೋಡ್ತಾ ಇದ್ದೀರಾ, I heartly request, please subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಮಾಡ್ಕೊತಾ ಇದ್ದೀರಾ, ಅವ್ರಿಗೆಲ್ಲ thank you, thank you so much, heartly thank you so much. ಓಕೆನಾ? ಮತ್ತೆ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಫುಲ್ ವಿಡಿಯೋನ ವಾಚ್ ಮಾಡಿ. ನನಗೋಸ್ಕರ ಒಂದು 4 to 5 minutes time ತೊಗೊಂಡು ಪ್ಲೀಸ್ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಆಫ್ಲೈನಲ್ಲೂ ನಂದು ಅದೇ ಕೆಲಸ, ಓಕೆನಾ? ಆಧಾರ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ಯಾವುದೇ ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರೆ ನಿಮಗೆ ಫಸ್ಟು ನೋಟಿಫಿಕೇಷನ್ ನಾನು ಫಸ್ಟು ವಿಡಿಯೋ ಮಾಡ್ತೀನಿ. ಸೊ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನನ್ನ ವೀಡಿಯೋಸೆಲ್ಲ ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ please I humble request, please ಚಾನಲ್ನ ಸಬ್ಸ್ಕ್ರೈಬು ಮತ್ತು ಬೆಲ್ ಐಕನ್ನು ಎಲ್ಲನೂ ನೀಟಾಗಿ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಂತೂ ದುಡ್ಡೇ ಹತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಟ್ಕೊಳ್ಳಿ. ಇವತ್ತು ನೀಟಾಗಿ ನಾನು ಮನೇನ ಹೇಗೆ ಅಪ್ಲೈ ಮಾಡಬೇಕು ಅಂತ ತಿಳಿಸ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಬೇರೆ ಯಾರೋ ವಿಡಿಯೋ ಮಾಡೋದನ್ನು ನೋಡಿದೆ ನಾನು, ವೆಬ್ಸೈಟ್ ಬಿಟ್ಟಿದ್ದಾರೆ ಅಂತ. ಖಂಡಿತ ನಾನು ಡೈಲಿ ಚೆಕ್ ಮಾಡ್ತಾನೆ ಇರ್ತೀನಿ, ಯಾಕಂದರೆ ನಿಮಗೆ ತಿಳಿಸ್ಬೇಕಲ್ಲ. ಸೊ ಹಾಗಾಗಿ ಇನ್ನೂ ವೆಬ್ಸೈಟ್ ಬಿಟ್ಟಿಲ್ಲ, ಮೇ ಬಿ ಕೌಂಟಿಂಗ್ ಆದಮೇಲೆ ಬಿಡ್ತಾರೆ. ಇವಾಗ MLC election ಇದೆ ಅಲ್ವಾ, ಥರ್ಡು, ಸೊ ಫೋರ್ತ್ಗೆ ಕೌಂಟಿಂಗ್ ಇದೆ. ಕೌಂಟಿಂಗ್ ಎಲ್ಲ ಆದಮೇಲೆ ನಿಮಗೆ ಎಲ್ಲನೂ ವೆಬ್ಸೈಟ್ ಬಿಡ್ತಾರೆ, ಹೊಸ ಹೊಸ ಸ್ಕೀಮ್ಗಳು ಬಿಡ್ತಾರೆ. ಇವಾಗ ಯಾವುದೇ ಸರ್ಕಾರ ಬಂದ್ರೂ ಹೊಸ ಹೊಸ ಸ್ಕೀಮ್ಗಳು ಬರುತ್ತೆ. ಯಾಕಂದರೆ ಬಂದ ಸರ್ಕಾರ, ಯಾವುದೇ ಸರ್ಕಾರ ಬಂದಿರೋ ಖುಷಿಗೂ ನಿಮಗೆ ಒಂದು ಹೊಸ ಹೊಸದು ಸ್ಕೀಮ್ಗಳು ಬಿಡ್ತಾ ಇರ್ತಾರೆ. ಯಾಕಂದರೆ ಅವ್ರಿಗೂ ಲಾಭ ಆಗಬೇಕು, ನಮಗೂ ಲಾಭ ಆಗಬೇಕು. ಸುಮ್ಮನೆ ಕೂತ್ಕೊಂಡ್ರೆ ದೇಶನೂ ನಡೆಯಲ್ಲ, ಅವ್ರದ್ದು ಹೇಳಬಾರ್ದು ಇವಾಗ, ಓಕೆನಾ? ಹಾಗಾಗುತ್ತೆ. ಸೊ ಹಾಗಾಗಿ ಇವಾಗೆಲ್ಲ ಹೊಸ ಹೊಸ ಸ್ಕೀಮ್ ಬಿಡ್ತಾರೆ. ಮಹಾಲಕ್ಷ್ಮಿ ಯೋಜನೆ ಕುರಿತು ಏನಪ್ಪ ಅಂತಂದರೆ, ಎಲ್ಲರೂ ಹೋಗಿ ಆಲ್ರೆಡಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನು ಕಾಂಗ್ರೆಸ್ ಸರ್ಕಾರ ಬಂದರೆ ಮಾತ್ರ ಮಹಾಲಕ್ಷ್ಮಿ ಯೋಜನೆ ಬರುತ್ತೆ. 11ನೇ ತಿಂಗಳದು 2000 ಬರುತ್ತೆ. 11ನೇ ತಿಂಗಳಿಗೆ ನಿಮಗೆ 8333 ರೂಪಾಯಿ ಏನೇನೋ ಹಾಕ್ತಾ ಇದ್ದಾರಪ್ಪ. ಒಬ್ಬೊಬ್ರು 8300 ರೂಪಾಯಿ ಅಂತೆ, ಒಬ್ಬೊಬ್ರು 8,500 ಅಂತೆ, ಒಬ್ಬೊಬ್ರು 10,500 ಅಂತೆ, ಒಬ್ಬೊಬ್ರಂತೂ ನೀಟಾಗಿ ಲೆಕ್ಕ ಮಾಡಿ 8333 ರೂಪಾಯಿ ಅಂತ ಹಾಕಿದ್ದಾರೆ. ಸೊ ಹಾಗಾಗಿ ಯಾರು ಸುಮ್ಮನೆ ಡಿಸ್ಟ್ರ್ಯಾಕ್ಟ್ ಮಾಡಬೇಡಿ ಜನಗಳನ್ನ. ಇನ್ನೂ ಏನು ಇಲ್ಲ ಆ ಥರ. 11ನೇ ಕಂತಿದ್ದು ನಮ್ಮದು ಜೂನ್ 15ನೇ ತಾರೀಕು ಒಳಗಡೆ ಅನ್ನಭಾಗ್ಯ ಹಣ ಆಗಲಿ, ಆ್ಯಸ್ it is ನಮಗೆ 2-2 ಸಾವಿರ ಹೆಂಗೆ ಬರ್ತಾ ಇದೆ ಅದನ್ನು ನಮಗೆ ಕೊಡ್ತಾರೆ. ಸೊ ಹಾಗಾಗಿ ಒಂದು ಒಳ್ಳೆ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನಾನು ಮೊನ್ನೆ ಅಪ್ಲೈ ಮಾಡಿದ್ನಲ್ಲ, ಅಂದರೆ ಗೌರ್ಮೆಂಟ್ ಮನೆಗೆ ಅಪ್ಲೈ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಒಂದು 2 ಮಂತ್ಸಲ್ಲಿ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೊನ್ನೆ ಎಲ್ಲ ವಿಚಾರಿಸ್ಕೊಂಡು ಬಂದಾಗ ಒಂದು 2 ಮಂತ್ಸು, ಹಬ್ಬಬ್ಬ ಅಂದರೆ ಒಂದು 2 ಆರ್ 3 ಮಂತ್ಸಲ್ಲಿ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಿಮಗೆಲ್ಲ ಈ ಗುಡ್ ನ್ಯೂಸ್ ಕೊಡಬೇಕು ಅಲ್ವಾ? ಯಾಕಂದರೆ ಯಾರ್ಯಾರು ಇನ್ನೂ ಅಪ್ಲೈ ಮಾಡ್ಕೊಂಡಿಲ್ಲ, ಇವಾಗ 1 BHK apply ಮಾಡಿದವ್ರದ್ದು ಇವಾಗ ಡಬಲ್ ಅಂದರೆ ಡಬಲ್ ಬೆಡ್ರೂಮು 2 BHKನೂ ಬಿಟ್ಟಿದ್ದಾರೆ. ಅದನ್ನು ಬಂದುಬಿಟ್ಟು ನಿಮಗೆ 3 ಇನ್ಸ್ಟಾಲ್ಮೆಂಟಲ್ಲಿ ನೀವು ಕ್ಲಿಯರ್ ಮಾಡಬೇಕು. ಅಂತಂದರೆ 14 ಲ್ಯಾಕ್ಸ್ ಇತ್ತು, 1 ಲ್ಯಾಕ್ ಕಮ್ಮಿ ಮಾಡಿದ್ದಾರೆ. 13 ಲ್ಯಾಕ್ಸಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಅದಕ್ಕೆ ಈ ಥರ EMI ಆ ಥರ ಏನೂ ಇಲ್ಲ. ನೀವು 3 ಲಕ್ಷ ಫಸ್ಟು 3 ಲಕ್ಷ ಕಟ್ಟಬೇಕು, ಆಮೇಲೆ 5 ಲಕ್ಷ ಕಟ್ಟಬೇಕು, ಮತ್ತು ಆಮೇಲೆ ಮಿಕ್ಕಿದ ಅಮೌಂಟು ಮತ್ತೆ 5 ಲಕ್ಷ ಏನೋ ಕಟ್ಟಬೇಕು, ಆ ಥರ ಇದೆ. ಸೊ 3 ಸ್ಲಾಟಲ್ಲಿ ನೀವು ಒಂದು 3 ವರ್ಷ 2 ವರ್ಷ ಟೈಮ್ ಕೊಡ್ತಾರೆ ಅನಿಸುತ್ತೆ. ಅದರಲ್ಲಿ ನೀವೇನು ಮಾಡಬೇಕು ಅಂತಂದರೆ ಇದನ್ನು ನೀವು ಕಂಪ್ಲೀಟ್ ಮಾಡಬೇಕು. ಎಷ್ಟು ಸಖತ್ತಾಗಿದೆ ಅಂದರೆ ಮನೆ ಡಬಲ್ ಬೆಡ್ರೂಮ್ ಮಾತ್ರ ನಿಜ ಅನ್ಬಿಲೀವೇಬಲ್, ಅಷ್ಟೊಂದು ಚೆನ್ನಾಗಿದೆ. ಮಾಮೂಲಿ ಅಪಾರ್ಟ್ಮೆಂಟ್ಗಳೆಲ್ಲ ಹೇಗಿರುತ್ತೆ ನೋಡಿ, ಫೆಸಿಲಿಟಿ ಎಲ್ಲ ಹಾಗೆ ಇದೆ. ನಾನು ನಿಮಗೆ ವೀಡಿಯೋ ಹಾಕಿರ್ತೀನಿ ನೋಡಿ. ಇಷ್ಟು ದಿವಸ ನಾನು 1 BHK video ಹಾಕಿದ್ದೆ ನಿಮಗೆ, ಇವಾಗ 2 BHKದು ಲಾಸ್ಟಲ್ಲಿ ವೀಡಿಯೋ ಹಾಕಿರ್ತೀನಿ, ಮಿಸ್ ಮಾಡಬೇಡಿ ನೋಡಿ. ಅಪ್ಲೈ ಮಾಡೋದು ನಿಮಗೆ ಇನ್ನೂ ವೆಬ್ಸೈಟ್ ಬಿಟ್ಟಿಲ್ಲ, ವೆಬ್ಸೈಟ್ ಬಿಟ್ಟಾಗ ನಾನು ಅದನ್ನು ತಿಳಿಸ್ತೀನಿ. ರೇಷನ್ ಕಾರ್ಡು ಜೂನ್ 6ನೇ ತಾರೀಕು ಮೇಲೆ ಬಿಡ್ತಾ ಇದ್ದಾರೆ. ಬಿ ರೆಡಿ, ಎಲ್ಲರೂ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಇದಕ್ಕೆ Aadhaar card, ration card, sorry Aadhaar card, income certificate. APL ಇರೋರಿಗೆ ಬಸ್ ಜಸ್ಟ್ ಆಧಾರ್ ಕಾರ್ಡ್ ಸಾಕು. BPL ಮಾಡಿಸ್ಕೊಳ್ಳೋರಿಗೆ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು ಬೇಕೇ ಬೇಕು. ಇನ್ ಕೇಸ್ ನಿಮ್ಮದು ಎಮರ್ಜೆನ್ಸಿ ಮೆಡಿಕಲ್ ಇಶ್ಯೂಸ್ ಏನಾದರೂ ಇದೆ, ನಿಮಗೆ ಅರ್ಜೆಂಟ್ ಬೇಕು ಅಂದರೆ ನೀವು ಡೈರೆಕ್ಟು ಫುಡ್ ಆಫೀಸ್ಗೆ ಹೋಗಿ ಅಲ್ಲೇ ನಿಮಗೆ ಅಲ್ಲೇ ಇಶ್ಯೂ ಮಾಡ್ತಾ ಇದ್ದಾರೆ. ಅಂದರೆ ರೇಷನ್ ಕಾರ್ಡು ಅಲ್ಲೇ ಇಶ್ಯೂ ಮಾಡ್ತಾ ಇದ್ದಾರೆ ನಿಮಗೆ, ಓಕೆನಾ? ಸೊ ಹಾಗಾಗಿ ಯಾರು ವರಿ ಮಾಡ್ತಾ ಹೆಂಗೆ ಏನಾದರೂ ಮೆಡಿಕಲ್ ಪರ್ಪಸ್ಗೆ ಅಂತ ಇದ್ದರೆ ನೀವು ಡೈರೆಕ್ಟು ನಿಮ್ಮದು ಡಾಕ್ಯುಮೆಂಟ್ಸು ಏನೇನು ತೊಗೊಂಡು ಹೋಗಬೇಕು ಗೊತ್ತಾ? ಆಧಾರ್ ಕಾರ್ಡು, ಅಗ್ರಿಮೆಂಟು, ಮತ್ತು ಇನ್ಕಮ್ ಸರ್ಟಿಫಿಕೇಟು, ಮತ್ತು ಕರೆಂಟ್ ಬಿಲ್ಲು, ನಿಮ್ಮದು ಎಷ್ಟು ಜನ ಇದ್ದೀರಾ ಎಕ್ನಾಲೇಜ್ಮೆಂಟಲ್ಲಿ ಅವ್ರದ್ದೆಲ್ಲ ಆಧಾರ್ ಕಾರ್ಡು, ಇಷ್ಟೆಲ್ಲ ತೊಗೊಂಡೋಗಿ, ಮತ್ತು ಮೆಡಿಕಲ್ ಸರ್ಟಿಫಿಕೇಟ್ಸು, ನೀವು ಏನೇನು ಮಾಡಿಸಿದ್ದೀರಾ, ಸ್ಕ್ಯಾನಿಂಗು ಅದು ಇದು ಎಲ್ಲ ಇರುತ್ತಲ್ಲ, ಅದನ್ನು ಒಂದು ಸೆಟ್ ಎಲ್ಲ ಜೆರಾಕ್ಸ್ ಮಾಡಿಬಿಟ್ಟು ನೀವು ಅವ್ರು ಕೊಟ್ಟರೆ ಅವರು ವಿದಿನ್ 2 ಆರ್ 3 ಡೇಸಲ್ಲಿ ನಿಮಗೆ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ತುಂಬ ದಿವಸದಿಂದ ಹೇಳ್ತಾ ಇದ್ದಾರೆ ನಿಮಗೆ ಮೆಡಿಕಲ್ ಪರ್ಪಸ್ಗಿರೋರು ನೀವು ಯಾರಾದರೂ ಕಾರ್ಡ್ ತೊಗೋಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಅಂಥವ್ರು ನೀವೆಲ್ಲ ಕಾರ್ಡು ತೊಗೋಬೋದು, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.
ಡಬಲ್ ಬೆಡ್ರೂಮಿಗೆ ಮನೆ ಕೆಂಚನಾಪುರ.
ಇದು ಪರವಾಗಿಲ್ಲ, ಸಫಿಷಿಯೆಂಟ್ ಆಗಿದೆ, ಸಫಿಷಿಯೆಂಟ್ ಆಗಿ.
Kitchen, common bathroom, bedroom, ಇನ್ನೊಂದು ಬೆಡ್ರೂಮ್, ಡಬಲ್ ಬೆಡ್ರೂಮ್ ಇದು, ಅಟ್ಯಾಚ್ ಬಾತ್ರೂಮ್.